ಸುಮಾರು ಎರಡು ವರ್ಷಗಳ ಹಿಂದೆ ಚನ್ನಪಟ್ಟಣ ಟೌನ್ ಹಿಂದೂ ರುದ್ರಭೂಮಿಯಲ್ಲಿ ಆಧುನಿಕ ವಿದ್ಯುತ್ ಚಿತಾಗಾರ ಉದ್ಘಾಟನೆಗೊಂಡಿತ್ತು. ಆ ಸಮಯದಲ್ಲಿ ಲೋಕಸಭಾ ಸದಸ್ಯರಾದ ಡಿ ಕೆ ಸುರೇಶ್ ಅವರ ತರಾತುರಿಯಲ್ಲಿ ಉದ್ಘಾಟನೆಗೊಂಡಿತ್ತು. ಅಲ್ಲಿಂದ ಇಲ್ಲಿವರೆಗೆ ಅದು ನಿಷ್ಕ್ರಿಯಗೊಂಡಿತ್ತು. ಇದೀಗ ಅಂದರೆ ಈ ದಿನ ನಗರಸಭೆ ವತಿಯಿಂದ ಚಾಲನೆಯನ್ನು ನೀಡಲಾಗಿದೆ. ಅದರ ವೀಕ್ಷಣೆಯನ್ನು ಚನ್ನಪಟ್ಟಣ ಶಾಸಕ ಸಿ ಪಿ ಯೋಗೇಶ್ವರ್ ಅವರು ವೀಕ್ಷಿಸಿದ್ದಾರೆ.
ಚನ್ನಪಟ್ಟಣ ನಗರದಲ್ಲಿ ವಿದ್ಯುತ್ ಚಿ- ಚಿತಾಗಾರ ಹಿಂದೆ ಉದ್ಘಾಟನೆ ಆಗಿತ್ತು. ಅದನ್ನು ಸಾರ್ವಜನಿಕರಿಗೆ ಸೇವೆಗೆ ಆ, ಅರ್ಪಿಸಿರಲಿಲ್ಲ. ಮೂಲಭೂತ ಸೌಕರ್ಯಗಳು ಇನ್ನೊಂದಷ್ಟು ಕೊರತೆ ಇತ್ತು. ಅದನ್ನೆಲ್ಲ ಈಗ ನಗರಸಭೆಯ ವ್ಯಾಪ್ತಿಯಿಂದ ನಗರಸಭೆಯ ಎಲ್ಲ ಆ, ಅಧ್ಯಕ್ಷರು, ಕಮಿಷನರು, ಸದಸ್ಯರೆಲ್ಲ ಮುತುವರ್ಜಿ ವಹಿಸಿ ಇವತ್ತು ಅದನ್ನು ಸಾರ್ವಜನಿಕ ಸೇವೆಗೆ ಅಣಿಗೊಳಿಸಿದ್ದಾರೆ. ಅದಕ್ಕೆ ನಾನು ಸುಮ್ಮನೆ ಸ್ಥಳ ವೀಕ್ಷಣೆ ಮಾಡ್ಕೊಂಡು ಹೋಗುವಾಗ ಹೋಗ್ಲಿಕ್ಕೆ ನನ್ನ ಕರೆದು ಬಂದಿದ್ದೀನಿ. ಹಾಗಾಗಿ ಇವತ್ತಿನಿಂದ ಒಂದು ಅಧಿಕೃತವಾದಂಥ ವಿದ್ಯುತ್ ಚಿತಾಗಾರ ಚನ್ನಪಟ್ಟಣ ನಗರದಲ್ಲಿ ಕಾರ್ಯನಿರ್ವಹಿಸುತ್ತದೆ. ಇಲ್ಲ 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 ಈಗ ಮೂಲಭೂತ ಸೌಲಭ್ಯಗಳು, ಅದಕ್ಕೆ ಪೂರಕವಾದಂಥ ವ್ಯವಸ್ಥೆಗಳು, ವಿದ್ಯುತ್ತು, ಇಲ್ಲಿ ಕಾವಲುಗಾರರು, ಇದೆಲ್ಲ ಆಗಬೇಕಾಗಿತ್ತು. ಅದನ್ನು ನಗರಸಭೆ ವ್ಯಾಪ್ತಿಯಿಂದ ಮಾಡಿದ್ದಾರೆ. ಹಾಗಾಗಿ ಇನ್ನು ಮುಂದೆ ಇದು ಸಾರ್ವಜನಿಕರ ಸೇವೆಗೆ ಆ, ಸಿಗ್ತದೆ.